ಸ್ವಯಂಕೃತ. ತಿಳಿದು ತಿಳಿದು ಎಡವುತ್ತೇವೆ ಎಲ್ಲ ಬಲ್ಲೆವು ಎಂಬ ಅಹಮಿನ ಅಮಲಿನಲ್ಲಿ. ತಿಳಿದು ತಿಳಿದು ಎಡವುತ್ತೇವೆ ಎಲ್ಲ ಬಲ್ಲೆವು ಎಂಬ ಅಹಮಿನ ಅಮಲಿನಲ್ಲಿ. ಗೊತ್ತಿದ್ದು ಗೊತ್ತಿದ್ದು ನೀರಿಗೆ ಧುಮುಕುತ್ತೇವೆ ಈಜಲು ಬಾರದೆ. ಗೊತ್ತಿದ್ದು ಗೊತ್ತಿದ್ದು ನೀರಿಗೆ ಧುಮುಕುತ್ತೇವೆ ಈಜಲು ಬಾರದೆ. ಸಾಗುವ ದಾರಿ ಸರಿಯಿಲ್ಲವೆಂದರೂ ಮೊಂಡತನದಿ ಹಳ್ಳಕ್ಕೆ ಬೀಳುತ್ತೇವೆ. ಸಾಗುವ ದಾರಿ ಸರಿಯಿಲ್ಲವೆಂದರೂ ಮೊಂಡತನದಿ ಹಳ್ಳಕ್ಕೆ ಬೀಳುತ್ತೇವೆ. ಅರಿತು ಅರಿತು ಬೀಳುತ್ತೇವೆ ಅಂಧಕಾರದ ಮಾಯೆಯ ಮೋಹದ ಬಲೆಯೊಳಗೆ. ಅರಿತು ಅರಿತು ಬೀಳುತ್ತೇವೆ ಅಂಧಕಾರದ ಮಾಯೆಯ ಮೋಹದ ಬಲೆಯೊಳಗೆ. ಜೀವನ ಹಾಗೆ ಹೀಗೆ ಅಂತ ಪುರಾಣ ಕಥೆ ಓದಿರುತ್ತೇವೆ. ಜೀವನ ಹಾಗೆ ಹೀಗೆ ಅಂತ ಪುರಾಣ ಕಥೆ ಓದಿರುತ್ತೇವೆ, ಆದರೂ ಎಡವಟ್ಟು ಮಾಡಿಕೊಳ್ಳುತ್ತೇವೆ. ಸಂಸ್ಕಾರ ಸಂಸ್ಕೃತಿ ಅಂತ ತಿಳಿದುಕೊಂಡಿರುತ್ತೇವೆ. ಸಂಸ್ಕಾರ ಸಂಸ್ಕೃತಿ ಅಂತ ತಿಳಿದುಕೊಂಡಿರುತ್ತೇವೆ, ಆದರೂ ದುಶ್ಚಟಕ್ಕೆ ಮಾರು ಹೋಗುತ್ತೇವೆ. ಆದರೂ ದುಶ್ಚಟಕ್ಕೆ ಮಾರು ಹೋಗುತ್ತೇವೆ. ಧನ್ಯವಾದ.